ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಸೂರ್ಯ ಬಂದು ನಿಂತ್ಕೊಂಡಿರ್ತಾನೆ. ಆಗ ಎಲ್ಲ ಆಗಿರುತ್ತೆ, ಆಶೀರ್ವಾದ ಎಲ್ಲ ಮಾಡು ಅಂತ ಹೇಳಿ ಅವರಪ್ಪ ಹೇಳ್ತಾರೆ. ಮಾಡಿಬಿಟ್ಟು ಹೋಗ್ತಾ ಇರ್ತಾನೆ. ಆ ಟೈಮಲ್ಲಿ ರೀ ಅಂತ ಹೇಳಿ ಕೂಗ್ತಾಳೆ. ಕರಿಬೇಡಮ್ಮ, ಆ ರೀತಿ ಕರಿಬೇಡ, ಒಂದು ಹೆಣ್ಮಗಳು ಜೀವನ ಹಾಳಾಗಬಾರ್ದು ಅಂತ ಹೇಳಿ ನಾನು ಬಂದು ತಾಳಿ ಕಟ್ಟೋವರೆಗೂ ನಿಂತ್ಕೊಂಡು ಆಶೀರ್ವಾದ ಮಾಡಿದ್ದೀನಿ. ಇನ್ನು ಮುಂದೆ ನನಗೂ ನಿಮ್ಮ ಫ್ಯಾಮಿಲಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಅಳಿಯಂದರೆ ಹಾಗೆ ಹೇಳ್ಬೇಡಿ ಅಳಿಯಂದರೆ ಅಂತ ಹೇಳಿ ಕುಸುಮ ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಆದ್ರೂ ಅವ್ನು ಏನು ಬೇಜಾರು ಮಾಡ್ಕೊಂಡ್ರು ಕೂಡ ನಿಂತ್ಕೊಳ್ತೆ ಅಲ್ಲಿಂದ ಹೊರಟ್ಬಿಡ್ತಾನೆ. ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ಮೀನಾ ಅಳ್ತಾ ಇರ್ತಾಳೆ. ಅದಾದಮೇಲೆ ಇವನು ಕಾರಲ್ಲಿ ಹೋಗ್ತಾ ಇರಬೇಕಿದ್ರೆ ಕಾರ್ತಿಕ್ ಕೂಡ ಜೊತೆಗಿರ್ತಾನೆ. ಆಗ ಏ ಸೂರ್ಯ, ಯಾಕೋ ಯಾಕೋ ಹೀಗೆಲ್ಲ ಮಾಡ್ತಾ ಇದೀಯಾ, ಯಾಕಪ್ಪ ಏನಾಯಿತು ತೊಂದರೆ ಅಂತ ಹೇಳಿ ಕೇಳ್ತಾನೆ. ಸೂರ್ಯ, ನೀನು ದುಡುಕಿ ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ ಕಣೋ, ನೀನು ವರುಣ್ ಮೇಲೆ ಕೈ ಮಾಡಬಾರ್ದಾಗಿತ್ತು ಅಂತ ಹೇಳಿದಾಗ, ಏ ಬಿಡೋ, ನಾನು ಏನೋ ತಪ್ಪು ಮಾಡಿದ್ದೀನಿ, ಅಯ್ಯೋ ನಿನ್ನ ರೌಡಿ ಅಂತ ಅನ್ಕೋತಾರೆ ಕಣೋ ಅಂತ ಹೇಳಿದಾಗ, ಅಯ್ಯೋ ಡಿ ಬಾಸ್ ಹೇಳಿದ್ದಾರೆ ಕಣೋ, ಕೆಟ್ಟವನು ಅಂತ ಅನ್ನಿಸ್ಕೊಳ್ಳೋದಕ್ಕೆ ನಿಮಿಷ ಸಾಕು, ಒಳ್ಳೆಯವನು ಅಂತ ಅಂದರೆ ತುಂಬ ಕೆಲಸಗಳನ್ನ ಮಾಡಬೇಕು, ನಾನು ರೌಡಿ ಅಂತ ಗೊತ್ತಾಯ್ತಲ್ವಾ ಬಿಡೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಕಾರ್ ಕೂಡ ಕೆಟ್ಟೋಗ್ಬಿಡುತ್ತೆ. ಆಗ ಓ ಇದೇನೋ ಆಯಿತು ಅಂತ ಹೇಳಿದಾಗ, ಕೂಲಾಗಿಲ್ಲ ಅನಿಸುತ್ತೆ ಕಣೋ, ಅದಕ್ಕೆ ಹೀಟ್ ಜನ್ರೇಟ್ ಆಗಿದೆ ಅಂದಾಗ, ಅಯ್ಯೋ ಪಾಪ ಈ ಕಾರ್ಗೂ ನನ್ನ ಪರಿಸ್ಥಿತಿನೇ ಬಂತು, ಎಲ್ಲರೂ ಕೂಲಾಗಿರು ಅಂತ ಹೇಳ್ತಾ ಇದ್ದರೆ ನಾನು ಮಾತ್ರ ಇದನ್ನು ಬಿಸಿ ಬಿಸಿಯಾಗಿರಪ್ಪ ಅಂತ ಹೇಳೋ ಪರಿಸ್ಥಿತಿ ಬಂದಿದೆಯಲ್ಲೋ, ಏನೋ ಮಾಡೋದು ಇವಾಗ, ಡಾಕ್ಟ್ರ್ ಶಾಪಿಗೆ ಬಿಡಬೇಕು ಅಂತ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನೋಡು, ಇದನ್ನು ಇವಾಗ ತಗೊಂಡೋಗಿ ಡಾಕ್ಟ್ರ್ ಶಾಪಿಗೆ ನಾವು ಬಿಡೋಣ ಅಂತ ಹೇಳಿದಾಗ, ಸೂರ್ಯ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ತಿರುಗಿ ನೋಡಿದ್ರೆ ಅಲ್ಲೊಂದು ಬಾರ್ ಇರುತ್ತೆ. ಲೋ ಕಾರ್ತಿ ಇಲ್ಲಿ ನೋಡೋ ಅಂತ ಹೇಳ್ತಾ, ಯಾಕೋ ಏನಾಯಿತು, ಅಲ್ಲಿ ನೋಡು ಈ ಕಾರು ಯಾಕೆ ಇಲ್ಲೇ ನಿಂತ್ಕೊಂಡು ಹೋಯ್ತು ಅಂತ ನನಗೆ ಇವಾಗ ಗೊತ್ತಾಯಿತು, ಬಾರೋ ಮನಸ್ಸಿಗೆ ನೋವಾಗಿದೆ ಅಲ್ವಾ, ಮುದ್ದಾಕು ಅಂತ ಕರ್ಕೊಂಡು ಬಂದು ಬಿಟ್ಟಿದೆ, ಬಾರೋ ಆಮೇಲೆ ಇದನ್ನು ಕರ್ಕೊಂಡೋಗೋಣ ಅಂತ ಹೇಳಿದಾಗ, ನೀನು ಕುಡಿಬಾರ್ದು ಮಗನೇ ಅಂತ ಹೇಳ್ತಾನೆ. ಕುಡಿಯಲ್ಲ ಕಣೋ, ನೀನು ಕುಡಿಯೋದಕ್ಕೆ ನಾನು ಬಿಡೋದು ಇಲ್ಲ, ಬಾರೋ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿದ ತಕ್ಷಣನೇ ಅಲ್ಲಿ ಚೆನ್ನಾಗಿ ಕುಡ್ಕೊಂಡು ಕೂತಿರ್ತಾನೆ. ಅಲ್ಲ ಕಣೋ, ನನ್ನ ಜೀವನದಲ್ಲಿ ನನ್ನ ಹೆಂಡತಿ ನನಗೆ ಮೋಸ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಮೋಸ ಮಾಡಿಬಿಟ್ಲಲ್ಲೋ ಅಂತ ಹೇಳ್ತಾ ಇರ್ತಾನೆ. ಆಗ ಲೋ ಸಿಸ್ಟರ್ ತುಂಬ ಒಳ್ಳೆಯವರು ಕಣೋ, ನಿನ್ನನ್ನು ಎಷ್ಟು ಬದಲಾಯಿಸಿದ್ದಾರೆ, ಏನೋ ಏನೋ ಬದಲಾಯಿಸಿರೋದು ನನ್ನ ಅಂತ ಹೇಳ್ತಾನೆ. ಆಗ ನೋಡು, ನೀನು ಕುಡಿತಾ ಇದ್ದೆ, ಕುಡಿಯೋದನ್ನು ಬಿಡಿಸಿದ್ದಾರೆ, ಈಗ ಮತ್ತೆ ಕುಡಿತಾ ಇದ್ದೀನಲ್ಲಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನೋಡು ಸೂರ್ಯ, ತಪ್ಪು ಮಾಡ್ತಾ ಇದೆಯಾ ಕಣೋ, ಬೇಡ ಬೇಡ ಕಾರ್ತಿ, ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನ್ಬೇಡ ಕಣೋ, ಮಾಡಿರೋ ತಪ್ಪನ್ನ ಸರಿ ಮಾಡ್ಕೋತಾ ಇದ್ದೀನಿ ಅಂತ ಅನ್ನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಕ್ಕಪಕ್ಕದವರೆಲ್ಲರೂ ಕೂಡ ಅಯ್ಯೋ ಬ್ರದರ್ ಏನು ಲವ್ ಫೇಲ್ಯೂರಾ ಅಂತ ಹೇಳಿದಾಗ, ಲವ್ ಫೇಲ್ಯೂರ್ ಅಲ್ಲ, ಲವರ್ಸ್ನ ಮಾತು ಮಾ ಒಂದು ಮಾಡೋದಕ್ಕೋಗಿ ಗಂಡ ಹೆಂಡತಿ ಫೇಲ್ಯೂರು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದನ್ನೆಲ್ಲ ಕೇಳಿಸ್ಕೊಂಡು ಪಕ್ಕದಲ್ಲಿ, ಬ್ರದರ್ ಇಷ್ಟೊತ್ತವರೆಗೂ ಫೀಲಿಂಗ್ಸಿಗೆ ಅಂತ ಹೇಳ್ಬಿಟ್ಟು ಇದು ಯಾವುದೋ ಸಿನಿಮಾನ ನೋಡ್ಕೊಂಡು ಕುಡಿತಾ ಇದ್ದೆ, ಅದಕ್ಕಿಂತ ನಿಮ್ಮ ಡೈಲಾಗ್ಗಳೇ ತುಂಬ ಚೆನ್ನಾಗಿದೆ ಬ್ರದರ್, ಕೇಳ್ಕೊಬೋದಾ ಅಂತ ಹೇಳಿದಾಗ, ಕೇಳ್ಕೊ ಅಪ್ನೆ, ಕೇಳ್ಕೊ, ಕೇಳ್ಕೊಂಡು ನಿನ್ನ ಮನ್ಸಿಗೆ ಏನಾದರೂ ನೋವಾಯಿತು ಅಂತಂದರೆ ಅದಕ್ಕೆ ಜವಾಬ್ದಾರಿ ನನಗೆ ಕೊಡಬೇಡ ಅಪ್ನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲ ಬ್ರದರ್, ಯಾಕೆ ಬ್ರದರ್ ನಿಮ್ಮ ವೈಫು ಮೋಸಗಾತಿನಾ ಅಂತ ಹೇಳಿದಾಗ, ಇಲ್ಲ ಅಪ್ನೆ, ನನ್ನ ವೈಫು ಮೋಸಗಾತಿ ಅಲ್ಲ, ಆದರೆ ನಾನೀಗ ಮೋಸ ಮಾಡಿಬಿಟ್ಲು ಅಪ್ನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಕಾರ್ತಿ ಬೇಡ ಕಣೋ ಅಂತ ಹೇಳಿ ಇಷ್ಟು ಹೇಳಿದ್ರು ಕೂಡ ಅವನು ಕುಡ್ಕೊಂಡೆ ಕೂತಿರ್ತಾನೆ. ಅದೇ ಟೈಮಿಗೆ ಸಾಂಗ್ ಕೂಡ ಹಾಕ್ಬಿಡ್ತಾರೆ. ನೋಡು ನೋಡು ಅಂಗಡಿಯವ್ರಿಗೂ ಕೂಡ ಗೊತ್ತು ಕಣೋ ನನ್ನ ಸಿಚುವೇಶನ್ ಹೇಗಿದೆ ಅಂತ ಹೇಳ್ಬಿಟ್ಟು, ಸೊ ನನ್ನ ಸಿಚುವೇಶನಿಗೆ ತಕ್ಕನಾಗ ಸಾಂಗ್ ಬೇರೆ ಹಾಕ್ಬಿಟ್ರಲ್ಲ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇವರೆಲ್ಲರೂ ಕೂಡ ಮದುವೆ ಮನೆಯಿಂದ ಬರ್ತಾ ಇರ್ತಾರೆ. ಆಗ ಮೀನಾ, ಇಲ್ಲಿ ಆಗಬೇಕಾಗಿರೋ ಕೆಲಸಗಳನ್ನ ಮುಗಿಸ್ಕೊಂಡು ನೀನು ಬಾ ತಾಯಿ ನಿಧಾನಕ್ಕೆ ಅಂತ ಹೇಳಿ ಎಲ್ಲರೂ ಹೊರಡ್ತಾ ಇರ್ತಾರೆ. ಆಯ್ತಲ್ಲ ಮಹಾ ಮರ್ಯಾದೆ, ನಡೀರಿ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಕಾರಲ್ಲಿ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಅರುಣ್ ಮುಂದೆ ಕೂತಿರ್ತಾನೆ, ಮೀನಾ ಮತ್ತು ಕನಕ ಇಬ್ಬರು ಕೂಡ ಹಿಂದೆ ಕೂತ್ಕೊಂಡಿರ್ತಾರೆ. ಅವಳು ಅಳ್ತಾ ಇರ್ತಾನೆ ನೋಡಿ, ಅಕ್ಕ ಇವಾಗ ನೀನು ಅಮ್ಮನ ಮನೆಗೆ ಬರ್ತಾ ಇದೆಯಾ ಅಂತ ಹೇಳಿ ಕೇಳ್ತಾಳೆ. ಆಗ ಹೌದು ಕಣೆ ಅಕ್ಕ, ಬೇಡಕ್ಕ, ನಾವು ಅಲ್ಲಿ ನೋಡ್ಕೋತೀವಿ, ನೀನು ಹೋಗು, ಮೊದಲು ಭಾವನ ಸಮಾಧಾನ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಮನೆ ತುಂಬಿಸೋ ಶಾಸ್ತ್ರ ಸಂಪ್ರದಾಯ ಎಲ್ಲ ಇದೆಯಲ್ಲ ಕನಕ, ಅದನ್ನು ಯಾರೇ ನೋಡ್ತಾರೆ ಅಂತ ಹೇಳಿ ಹೇಳಿದಾಗ, ಅಕ್ಕ ನೀನೇನು ಬೇಜಾರು ಮಾಡ್ಕೋಬೇಡ, ಅಲ್ಲಿ ಶಾಸ್ತ್ರ ಮಾಡೋದಕ್ಕೆ, ತಮಾಷೆ ಮಾಡೋದಕ್ಕೆ, ನಗ್ಸೋದಕ್ಕೆ, ರೇಗ್ಸೋದಕ್ಕೆ ಜನಗಳಿದ್ದಾರೆ, ಆದರೆ ನಿನ್ನ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಯಾರೂ ಜನ ಇಲ್ಲ ಅಕ್ಕ, ಅದನ್ನು ನೀನೇ ಸರಿ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನೋಡು, ಬಾವಂಗೆ ಕೋಪ ಬಂದಿದ್ರೆ ಎರಡೇಟು ಹೊಡೆದ್ಬಿಟ್ಟು ತೀರಿಸ್ಕೊಂಡಿರೋರು, ಅವ್ರ ಮನ್ಸಿಗೆ ತುಂಬ ನೋವಾಗಿದೆ ಅಕ್ಕ, ಅದಕ್ಕೆ ಅಷ್ಟೆಲ್ಲ ಅನುಭವಿಸ್ತಾ ಇದ್ದಾರೆ, ನೀನು ಹೋಗು ಅಂತ ಹೇಳಿದಾಗ ಆಗ ಅರುಣ್ ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ, ಅಷ್ಟು ಜನಗಳ ಮುಂದೆ ನನಗೆ ಹೊಡೆದಿದ್ಯಾ ಅಲ್ವಾ ಸೂರ್ಯ, ಇದಕ್ಕೆಲ್ಲ ಏಟು ಎದುರೇಟು ಕೊಟ್ಟೆ ಕೊಡ್ತೀನಿ ನಿನಗೆ, ನೋಡ್ತಾ ಇರು ಅಂತ ಹೇಳಿ ಮನಸ್ಸಲ್ಲೇ ಬೈಕೊಂಡು ಕೂತಿರ್ತಾನೆ. ಅರಿ ನಾನು ಹೇಳ್ತಾ ಇರೋದು ಸರಿ ಅಲ್ವಾ ಅಂತ ಹೇಳಿದಾಗ, ಹೌದೌದು ಸೂರ್ಯ ಅವ್ರಿಗೆ ತುಂಬ ಬೇಜಾರಾಗಿದೆ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅರುಣ್ ಅವರೇ ನಿಮಗೇನು ಬೇಜಾರಿಲ್ಲ ತಾನೇ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿದಾಗ, ಅಕ್ಕ ಪ್ಲೀಸ್ ಅಕ್ಕ ನೀನೋಗಿ ಮೊದಲು ಭಾವನ ಸಮಾಧಾನ ಮಾಡು, ನಾನೇ ನಿನ್ನ ಬಿಟ್ಟು ಬರಲಾ ಅಂತ ಹೇಳಿದಾಗ, ಬೇಡ ಕನಕ, ಬಿಡ್ತೀನಿ ಅಂತ ಅಂದಿದ್ದು ಓಕೆ, ಬರ್ತೀನಿ ಅಂದಿದ್ದು ಬೇಡ ಕಣೆ ಅಂತ ಹೇಳಿದಾಗ, ಅಯ್ಯೋ ಈಗೇನು ಹೇಳ್ತಾ ಇದೆಯಾ, ನಡಿ ನಾವು ಹೋಗೋಣ ಅಂತ ಹೇಳಿದಾಗ, ಇಲ್ಲ ರೀ ಅವ್ರ ಮನೆಯವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ, ಅಲ್ಲಿ ಮಕರ ತೆಗೆದ್ಬಿಟ್ಟು ಮರ್ಯಾದೆ ಎಲ್ಲ ತೆಗೆದ್ಬಿಡ್ತಾರೆ, ಅದನ್ನೆಲ್ಲ ನಾನು ಅನುಭವಿಸಿದ್ದೀನಿ, ಮದುವೆ ಆಗಿರೋ ದಿನನೇ ನಿಮ್ಗೆ ಅದನ್ನೆಲ್ಲ ಅನುಭವಿಸೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅವನು ಸುಮ್ಮನೆ ನಗಾಡ್ಕೊಂಡು ಮನಸ್ಸಲ್ಲೇ ಕೂತ್ಕೋತಾನೆ. ಅಕ್ಕ ನಾನು ಬರಲಾ ಅಂತ ಹೇಳಿದಾಗ, ಬೇಡ ಕಣೆ ನೀನು ಹೋಗು, ಆಮೇಲೆ ನಾನು ಅಮ್ಮನ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಅವಳು ಕಾರಿಂದ ಅಲ್ಲೇ ಹೇಳ್ಕೊತಾಳೆ. ಇವ್ರು ಈ ಕಡೆಯಿಂದ ಹೊರಟ್ಬಿಡ್ತಾರೆ. ಹಾಗೆ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋಡಿದ್ರೆ ರಂಗನಾಥ್ ಅವರು ನಿಂತ್ಕೊಂಡಿರ್ತಾರೆ. ಅಲ್ಲಿ ಶಾಂತಿ ಬರ್ತಾಳೆ. ಆಹಾ ಹಾ ಹಾ ಆಯ್ತಾ ಮಂಗಳಾರತಿ ಆಯ್ತಾ, ಇನ್ನು ನಿಮಗೆ ಸಮಾಧಾನ ಆಗಿರಬೇಕು, ನನ್ನ ಸೊಸೆ ದೇವರು ಅಂತ ಹೇಳಿ ಅಮ್ಮಣ್ಣಿ ಅಂತ ಹೇಳಿ ಹೊತ್ಕೊಂಡು ಮೆರೆಸ್ತಾ ಇದ್ರಲ್ಲ, ಇವಾಗ ಗೊತ್ತಾಗಿರ್ಬೇಕು ಹೆಂಗೆ ಮಾಡಿದಾಳೆ ಮಾರಿ ಹಬ್ಬನ ಅಂತ ನಿಮಗೆ ಅಂತ ಹೇಳಿದಾಗ, ಚಿ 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 ರೊಟ್ಟಿ ಹಳ್ಸಿತ್ತು ನಾಯಿ ಕಾಯ್ದಿತ್ತು ಅಂತ ಹೇಳ್ತಾರಲ್ಲ, ಆ ಪರಿಸ್ಥಿತಿ ಆಗ್ಬಿಟ್ಟಿದ್ದು ಕಣೆ, ಚಾನ್ಸು ಸಿಗಬೇಕು ಅಂತ ಕಾಯ್ತಾ ಇದ್ದೆ ಅಲ್ವೇನೆ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹ್ಞೂ ಯಾಕೆ ಬಂದ್ಬಿಡಿ, ಏನಾರಾದರೆ ನನ್ನ ತಲೆ ಮೇಲೆಯೇ ಹೊರಿಸೋದಕ್ಕೆ ಕಾಯ್ತಾ ಇರ್ತೀರಾ ಅನ್ಸುತ್ತೆ ಅಲ್ವಾ ನೀವು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಕಾಯೋದಲ್ಲ ಕಣೆ, ನೀನು ಮಾಡಿರೋದು ಹಾಗೆ ಅಂತ ಹೇಳಿ ಹೇಳ್ತಾರೆ. ಆಗ ಏನಿಲ್ಲ, ಈ ಮನೆಗೆ ಅವಳು ರೈಟ್ ಲೆಗ್ ಇಟ್ಕೊಂಡೇ ಬಂದಾಗಲೇ ಗೊತ್ತಿತ್ತು ಈ ಮನೇಲಿ ತುಂಬ ದಿನ ಇರಲ್ಲ, ರೈಟ್ ಹೇಳ್ತಾಳೆ ಅಂತ ಹೇಳಿ. ನಾನು ಮಾಡಿರೋ ಪೂಜಾ ಫಲದಿಂದ ಇಷ್ಟು ದಿನದವರೆಗೂ ಇದ್ಲು, ಆದರೆ ಇನ್ನು ಮುಂದಿರಲ್ಲ ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನೋ ನೀನು ಪೂಜಾ ಫಲ ಮಾಡಿದ್ಯಾ, ನಿನಗೆ ನಂದಾದೀಪ ಬೆಳಗೋದಕ್ಕೂ ಬೆಂಕಿ ಹಚ್ಚೋದಕ್ಕೂ ವ್ಯತ್ಯಾಸನೇ ಗೊತ್ತೇ ಇಲ್ಲದೆ ಇರೋ ನೀನು ಮಾತಾಡ್ತಾ ಇದೀಯಾ? ಏಯ್ ಹೋಗೆ ಹೋಗೆ, ಏನಾದರೂ ಕೆಲಸ ಇದ್ದರೆ ನೋಡೋಗು, ಎಲ್ಲಿ ನಿನ್ನ ಮುದ್ದಿನ ಹಿರಿ ಸೊಸೆ ಕಾಣಿಸ್ಲೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಮದುವೆ ಮನೇಲಿ ನಿಂತ್ಕೊಂಡು ಹೊಟ್ಟೆ ತುಂಬ ತಿನ್ನೋದಕ್ಕೂ ಟೈಮ್ ಇಲ್ಲ ಪಾಪ ಅವಳಿಗೆ, ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು ಕೂತಿದ್ದಾಳೆ ಅನ್ಸುತ್ತೆ, ದುಡಿಬೇಕಲ್ವಾ, ಸುಣ್ಣ ಬಣ್ಣ ಹೊಡ್ಕೊಂಡು ಕೂತಿರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಇವಾಗಿಂದ ಬದಲಾಗ್ಬಿಟ್ಟಿರ್ತಾಳೆ, ಬೇರೆಯವ್ರು ಬಂದಿರ್ತಾರೆ. ಈ ಮನೆಯಲ್ಲಿ ನಾನು ಸೂರ ಮೀನ ಇರೋವರೆಗೂ ಸ್ಥಾನ ಪಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಒಳ್ಳೆ ಚಾನ್ಸ್ ಸಿಕ್ಕಿದೆ, ಇನ್ನೂ ಆ ಮೀನನ ಮನೆಯಿಂದ ಎತ್ತಂಗಡಿ ಮಾಡಿ ಅತ್ತೆಗೆ ನನ್ನ ಬಗ್ಗೆ ಮೊದಲಿರೋ ಅಭಿಪ್ರಾಯನೇ ಬರಬೇಕು, ಆ ರೀತಿ ನಡ್ಕೋಬೇಕು ಅಂತ ಹೇಳಿ ಒಳಗಡೆ ಬರ್ತಾಳೆ. ಆಗ ಏನ್ರಿ ಯಾಕ್ರಿ ಸುಮ್ಮನೆ ಕೂತಿದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ಯೋಚನೆ ಮಾಡ್ಕೊಂಡು ಹಾಗೆ ಇರ್ತಾರೆ. ಅಷ್ಟರಲ್ಲಿ ಮನೋಜ ಬಂದು, ಅಪ್ಪ ನೋಡಪ್ಪ, ಐದು ಡಿಗ್ರಿ ಮನೋಜ, ಈ ಮನೆಯಲ್ಲಿ ಆ ಸೂರ್ಯ ಇದ್ದರೆ ಹಿಂಗೆ ಜಗಳ ಆಗೋದು, ಯಾವ ಫಂಕ್ಷನ್ ಮಾಡಿದ್ರು ಅಷ್ಟೇ ಸುಮ್ಮನೆ ಜಗಳ ತೆಗಿತಾನೆ ಇರ್ತಾನೆ, ಈ ಮನೆಯಲ್ಲಿ ಅವ್ನು ಇರಬಾರ್ದು, ಕಳಿಸ್ಬಿಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಬಾಯಿ ಮುಚ್ಕೊಂಡು ಹೋಗಿ ಸುಮ್ಮನೆ ನಿಂತ್ಕೊಳ್ಳು ಅಂತ ಹೇಳಿ ಅವರಪ್ಪ ಬೈತಾರೆ, ಹೋಗಿ ನಿಂತಿರ್ತಾನೆ. ಅಷ್ಟರಲ್ಲಿ ಸೂರ್ಯ ಕುಡ್ಕೊಂಡು ಬಂದ್ಬಿಡ್ತಾನೆ. ಅಪ್ಪ ಬಾರಪ್ಪ ಇಲ್ಲಿ, ನನಗೆ ಉಗ್ಯಪ್ಪ ಕ್ಯಾಕ್ರಿ ಸೀತು ಅಂತ ಉಗ್ಯಪ್ಪ ಅಂತ ಹೇಳಿದಾಗ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಸಕ್ಕರೆ ನೀನು ಉಗಿತೀಯಲ್ವ, ನನಗೆ ಯಾವಾಗಲೂ ಬೈಯೋದಕ್ಕೆ ಇಷ್ಟಪಡ್ತೀಯಲ್ವ, ಬೈಯಿ ಸಕ್ಕರೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅವಳು ಬೈಯೋದಿಲ್ಲ, ಏಯ್ ಸುಮ್ಮನೆ ಹೋಗು ಅಂತ ಹೇಳ್ತಾರೆ. ಲೋ ಮನೋಜ, ನೀನು ನಾನು ಬೈಯೋದಕ್ಕೆ ಕಾಯ್ತೀಯಲ್ವ, ಬೈಯೋ ಅಂತ ಹೇಳಿ ಕೇಳ್ತಾನೆ. ಅವನು ಬೈಯೋದಿಲ್ಲ. ಆ ಪೌಡ್ರಮ್ಮ ನೀನು ಬೈಯಿ ಅಂತ ಹೇಳಿ ಹೇಳಿದಾಗ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ರೀ ಸೂರ್ಯ ಹೋಗ್ರಿ ಸುಮ್ಮನೆ ಅಂತ ಹೇಳಿದಾಗ, ಅಯ್ಯೋ ನಿನ್ನ ಮೂತಿಗಿದೆ ಬೈಯೋಕ್ಕಾಗೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಯಾಕಪ್ಪ ಯಾಕೋ ಹೀಗೆಲ್ಲ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಲೋ ರವಿ ನೀನಾದರೂ ಬೈಯೋ, ನನ್ನ ಜೀವನದಲ್ಲಿ ನನಗೆಲ್ಲರೂ ಮೋಸ ಮಾಡೋರೇ ಆಗ್ಬಿಟ್ಟಿದ್ದಾರೆ ಕಣೋ, ಇನ್ನು ಮುಂದೆ ಆದರೂ ಯಾರನ್ನು ನಂಬೇಡ ಅಂತ ಬೈಯೋ ನನ್ನ ಬೈಯೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಮುಂದಿನ ವಿಡಿಯೋದಲ್ಲಿ ಮೀನಾ ಮನೆಗೆ ಬಂದಿರ್ತಾಳೆ. ಆಗ ಇರಮ್ಮ, ನಾನು ನಿನ್ನನ್ನು ಈ ಮನೆ ಮಗಳಾಗಿ ಸೊಸೆಯಾಗಿ ಮನೆಗೆ ಬಲಗಾಲಿಟ್ಕೊಂಡು ಬಾ ಅಂತ ಹೇಳ್ತಿದ್ದೆ, ಆದರೆ ಇವತ್ತು ನಾನೇ ಹೇಳ್ತಾ ಇದ್ದೀನಿ ಮನೆ ಒಳಗಡೆ ಬರಬೇಡ, ಇಲ್ಲೇ ನಿಂತ್ಕೊಂಡು ಮಾತಾಡು ಅಂತ ಹೇಳಿ ಅಂತ ಹೇಳಿದಾಗ, ಮಾವ ಯಾಕೆ ಮಾವ ಹೀಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ನೋಡು ಮಗಳೇ ಯಾಕೆ ಅಂತ ಹೇಳಿನೂ ಕೇಳಬೇಡ, ಈ ಮನೆ ಒಳಗಡೆ ಬರಬೇಡ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೀನಿಗೆ ಏನು ಮಾತಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗದೆ ಅಳ್ತಾ ನಿಂತ್ಕೊಂಡಿರ್ತಾಳೆ. ರಂಗನಾಥವ್ರಿಗೂ ಕೂಡ ಬೇಜಾರಿರುತ್ತೆ, ಆದರೆ ಅದನ್ನು ತೋರಿಸ್ಕೊಳ್ದೇನೆ ಅವರು ಕಟುವಾಗಿ ಮಾತಾಡ್ತಾ ಇರ್ತಾರೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.